बहुत धन्यवाद।
Honorable Member Shri Iranna Kadadi, 14 minutes.
ಧನ್ಯವಾದಗಳು ಮಾನ್ಯ ಉಪಸಭಾಪತಿಗಳೇ. ಇಂದು ನಾನು 2024-25ರ ಬಜೆಟ್ನ ಈ ಮಹತ್ವದ ಚರ್ಚೆಯಲ್ಲಿ ಭಾಗವಹಿಸಲು ನನಗೆ ಅವಕಾಶ ನೀಡಿದ್ದಕ್ಕಾಗಿ ನಾನು ನಿಮಗೆ ತುಂಬ ಕೃತಜ್ಞನಾಗಿದ್ದೇನೆ. ವಿಶ್ವಮಾನ್ಯ ನಾಯಕ ಶ್ರೀ ನರೇಂದ್ರ Modi ಅವರ ನೇತೃತ್ವದ ಸರ್ಕಾರಕ್ಕೆ ಮೂರನೇ ಬಾರಿಗೆ ಸೇವೆ ಸಲ್ಲಿಸಲು ಅವಕಾಶ ನೀಡಿದ ದೇಶದ ಜನತೆಗೆ ಮತ್ತು ಕರ್ನಾಟಕದ ಮಹಾಜನತೆಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಕರ್ನಾಟಕವನ್ನು ಪ್ರತಿನಿಧಿಸುವ ಗೌರವಾನ್ವಿತ ಹಣಕಾಸು ಸಚಿವರಾಗಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು 7 ಪೂರ್ಣ ಪ್ರಮಾಣದ ಬಜೆಟ್ ಮಂಡಿಸಿದ ಮೊದಲ ವಿತ್ತ ಸಚಿವೆ ಎಂಬ ದಾಖಲೆ ನಿರ್ಮಿಸಿರುವುದು ನಮ್ಮ ಕರ್ನಾಟಕಕ್ಕೆ ಹೆಮ್ಮೆಯ ಸಂಗತಿಯಾಗಿದೆ. ಈ ಬಜೆಟ್ ನಾನು ಹೇಳ್ತೀನಿ ಅದನ್ನೇ ಮುಂದೆ. ಈ ಬಜೆಟ್ 2047ರ ವೇಳೆಗೆ ಅಭಿವೃದ್ಧಿ ಹೊಂದಿದ ವಿಕಸಿತ ಭಾರತದ ಕನಸನ್ನು ನನಸಾಗಿಸುವ ಅಡಿಪಾಯದ ಬಜೆಟ್ ಆಗಿದೆ. ಈ ಬಜೆಟ್ನೊಂದಿಗೆ ಯುವಕರು, ಮಹಿಳೆಯರು, ಬಡವರು, ಅನ್ನದಾತರು ಎಂಬ 4 ಸಮುದಾಯಗಳ ಮೂಲಕ ದೇಶದ ಅಭಿವೃದ್ಧಿಯ ಮುಖ್ಯ ವಾಹಿನಿಗೆ ಬಲ ತುಂಬುವ ಗುರಿ ಹೊಂದಲಾಗಿದೆ. Congress ಸಿನ ನಮ್ಮ ಸ್ನೇಹಿತರು ಬಹಳಷ್ಟು ಸಲ ಮಾತಾಡ್ತಾರೆ, ಏನಂತಂದ್ರೆ ಕರ್ನಾಟಕಕ್ಕೆ ಏನೂ ಸಿಗಲಿಲ್ಲ, ಏನೂ ಸಿಗಲಿಲ್ಲ ಅಂತೇಳಿ. ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, 2004ರಿಂದ 2014ರ ಏನು UPA ಅವಧಿಯಲ್ಲಿ ಕೇವಲ ತೆರಿಗೆ ಹಂಚಿಕೆ ತಮ್ಮದು 81,791 ಕೋಟಿ ರೂಪಾಯಿ ಮಾತ್ರ ಆಗಿತ್ತು. ಆದರೆ 2014 2024ರವರೆಗಿನ ಈ 10 ವರ್ಷದ ಅವಧಿಯಲ್ಲಿ ನಮ್ಮ ಸರ್ಕಾರ 2,95,818 ಕೋಟಿ ರೂಪಾಯಿಗಳನ್ನು ನೀಡುವ ಮೂಲಕ 262% ಹೆಚ್ಚಳ ಮಾಡಿದೆ ಅನ್ನುವಂಥದ್ದನ್ನು ಅವರ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಕೇವಲ ಜಾತಿಯ ರಾಜಕಾರಣವನ್ನು ಮಾಡಲಾರದೆ ಯಾವ ಸಮುದಾಯಗಳ ಏಳಿಗೆ ಆಗಬೇಕು ಆ ಹಿನ್ನೆಲೆಯಲ್ಲಿ ಈ ದೇಶಕ್ಕೆ ಅನ್ನ ನೀಡ್ತಕ್ಕಂಥ ರೈತನಿಗೆ ಬಲ ತುಂಬಬೇಕಂತ ಹೇಳಿ ಅನ್ನದಾತರ ಸಲುವಾಗಿಯೇ ವಿಶೇಷ ಕಾರ್ಯಕ್ರಮಗಳನ್ನು ಇವತ್ತು ನಮ್ಮ ಸರ್ಕಾರ ಕೊಟ್ಟಿದೆ ಅನ್ನುವಂಥದ್ದನ್ನು ಇವತ್ತು ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಆಧುನಿಕ ಜಗತ್ತಿನಲ್ಲಿ ನಾವು ಮುಂದಿನ ನಮ್ಮ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ನಾವು ಒಳ್ಳೆಯ ಬಟ್ಟೆಯನ್ನು ಕೊಡಿಸ್ಬೋದು, ಒಳ್ಳೆಯ ಶಾಲೆಗೆ ಸೇರಿಸ್ಬೋದು, ಒಳ್ಳೆಯ ಕಾರನ್ನು ಕೊಡಿಸ್ಬೋದು, ಅವರಿಗೆ ಬದುಕಲಿಕ್ಕೆ ಒಳ್ಳೆಯ ಐಷಾರಾಮಿ ಮನೆಯನ್ನು ಕೂಡ ಕಟ್ಟಿಸ್ಕೊಡ್ಬೋದು. ಆದರೆ ಒಳ್ಳೆಯ ಆಹಾರವನ್ನೇ ಕೊಡದೆ ಹೋದರೆ ಈ ಎಲ್ಲ ವ್ಯವಸ್ಥೆಗಳು ಕೂಡ ಕುಸಿದು ಬೀಳ್ತಾವಂತ ಅನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ಬಹಳ ದೂರದೃಷ್ಟಿ ಇರ್ತಕ್ಕಂಥ ನಮ್ಮ ನಾಯಕ ಸನ್ಮಾನ್ಯ ಶ್ರೀ ನರೇಂದ್ರ Modi ಅವರು ಕಳೆದ 10 ವರ್ಷಗಳ ಅವಧಿಯಲ್ಲಿ ಮತ್ತು ಮುಂದಿನ ಬಜೆಟ್ನಲ್ಲೂ ಕೂಡ ರೈತರ ಪರವಾಗಿ ಅನೇಕ ಯೋಜನೆಗಳನ್ನು ಇವತ್ತು ಜಾರಿಗೆ ತಂದಿರುವಂಥದ್ದನ್ನ ನಾನು ನೆನಪು ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ. ಇವತ್ತು ಕೃಷಿ ಸಂಬಂಧಿತ ವಲಯಕ್ಕೆ ಸುಮಾರು 1.52 ಲಕ್ಷ ಕೋಟಿ ರೂಪಾಯಿಗಳನ್ನು ಈ ಬಜೆಟ್ನಲ್ಲಿ ಮೀಸಲಿಡುವ ಮೂಲಕ ಈ ಸರ್ಕಾರ ರೈತರ ಪರವ ಸರ್ಕಾರ ಅನ್ನುವಂಥದ್ದನ್ನ ಇವತ್ತು ಒತ್ತಿ ಹೇಳುವಂತ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ. ಕೇವಲ ಅಷ್ಟೇ ಅಲ್ಲ, ಮುಂದಿನ 2 ವರ್ಷಗಳಲ್ಲಿ ದೇಶದಾದ್ಯಂತ 1 ಕೋಟಿ ರೈತರನ್ನ ಪ್ರಮಾಣೀಕರಣ ಮಾಡೋದ್ರ ಮುಖಾಂತರ ನೈಸರ್ಗಿಕ ಕೃಷಿಗೆ ವಿಶೇಷವಾದಂಥ ಆದ್ಯತೆಯನ್ನ ನಮ್ಮ ಸರ್ಕಾರ ಇವತ್ತು ಕೊಡ್ತಾ ಇದೆ ಅನ್ನುವಂಥದ್ದನ್ನು ಕೂಡ ನಾನು ಈ ಸದನದ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಕೇವಲ ಅಷ್ಟೇ ಅಲ್ಲ, ರೈತ ಪ್ರಕೃತಿಯನ್ನ ನಂಬಿ ಕೆಲಸವನ್ನು ಮಾಡಬೇಕಾಗ್ತದೆ. ಹೀಗಾಗಿ ಅವನ ಬದುಕಿನಲ್ಲಿ ಕೂಡ ಒಂದು ಹೊಸ ಬದಲಾವಣೆ ತರಬೇಕಂತ ಹೇಳಿ ಹವಾಮಾನ ಮುನ್ಸೂಚನೆಯನ್ನ ಮಾಡುವಂತಹದ್ದು, ಬೆಳೆಗಳ ಬಗ್ಗೆ ಸಲಹೆ ಕೊಡುವಂಥದ್ದು, ಅನೇಕ ಬೇರೆ ಬೇರೆ ನಗರಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ರೈತನ ಬೆಳೆಗೆ ಯಾವ ರೀತಿ ಬೆಲೆ ಸಿಗ್ತದೆ ಅನ್ನುವಂಥದ್ದನ್ನ ತಿಳಿಸುವಂತ ಒಂದು ತಂತ್ರಜ್ಞಾನವನ್ನು ಕೂಡ ಇವತ್ತು ಡಿಜಿಟಲ್ ಮೂಲಕ ರೈತರಿಗೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಈ ಬಜೆಟ್ನಲ್ಲಿ ಹೆಚ್ಚು ಹಣವನ್ನು ಇಟ್ಟಿದೆ ಅನ್ನುವಂಥದ್ದು ಕೂಡ ನಾವೆಲ್ಲರೂ ಹೆಮ್ಮೆ ಪಡುವಂತಹ ಸಂಗತಿ ಅನ್ನುವಂಥದ್ದನ್ನು ಕೂಡ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ 109 ಹೆಚ್ಚು ಇಳುವರಿ ಕೊಡ್ತಕ್ಕಂಥ ಬೆಳೆಯನ್ನ ಕೂಡ ಇವತ್ತು ನಾವು ಜಾರಿಗೆ ತರುವಂಥದ್ದನ್ನು ಕೂಡ ಸರ್ವ ಋತು ಬೆಳೆ, ಯಾವುದೇ ಋತುವಿನಲ್ಲೂ ಕೂಡ ಹೆಚ್ಚು ಆದಾಯವನ್ನು ಕೊಡ್ತಕ್ಕಂಥ, ಹೆಚ್ಚು ಈಲ್ಡನ್ನು ಕೊಡ್ತಕ್ಕಂಥ ಬೆಳೆಯನ್ನು ಬೆಳೆಯೋದಕ್ಕೂ ಕೂಡ ನಾವು ಇವತ್ತು ವಿಶೇಷವಾದ ಆದ್ಯತೆಯನ್ನು ಕೊಟ್ಟಿದ್ದೀವಿ ಅನ್ನುವಂಥದ್ದನ್ನು ಕೂಡ ಇವತ್ತು ನಾನು ಈ ಸದನ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಕೇವಲ ಅಷ್ಟೇ ಅಲ್ಲ, 10,000 ಎಲ್ಲೆಲ್ಲಿ ಅಗತ್ಯದೆ ಅಲ್ಲಿ ಬಯೋ ಇನ್ಪುಟ್ ಕೇಂದ್ರಗಳನ್ನು ಕೂಡ ಸ್ಥಾಪಿಸುವಂತ ನಿರ್ಣಯವನ್ನು ಕೂಡ ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಮತ್ತು 100 ಜಿಲ್ಲೆಗಳಲ್ಲಿ ಡಿಜಿಟಲ್ ಬೆಳೆ ಸರ್ವೆಗೆ, ಅಂದ್ರೆ ರೈತನ ಬೆಳೆಯನ್ನು ಕೂಡ ಡಿಜಿಟಲ್ ತಂತ್ರಜ್ಞಾನದ ಮೂಲಕ ಯಾವ ಬೆಳೆಯನ್ನ ಯಾವ ಜಿಲ್ಲೆಯಲ್ಲಿ ಹೆಚ್ಚು ಬೆಳೆದಿದ್ದಾರೆ ಅನ್ನುವಂಥದ್ದನ್ನು ಸರ್ವೆಯನ್ನು ಮಾಡಲಿಕ್ಕೆ ಕೂಡ ಇವತ್ತು ನಮ್ಮ ಸರ್ಕಾರ ಕ್ರಮವನ್ನು ವಹಿಸಿಕೊಂಡಿದೆ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಅದಲ್ಲದೆ ಈಗಾಗಲೇ ಕಳೆದ 10 ವರ್ಷಗಳ ಅವಧಿಯಲ್ಲಿ PM Kisan Samman Nidhi ಯೋಜನೆ ಅಡಿಯಲ್ಲಿ ಸುಮಾರು 11.8 ಕೋಟಿ ರೈತರಿಗೆ ಪ್ರತಿ ವರ್ಷ 6,000 ರೂಪಾಯಿಗಳ ಸಹಾಯಧನವನ್ನು ಕೊಡೋದ್ರ ಮೂಲಕ ಅದರಲ್ಲೂ ಕೂಡ 22% ಮಹಿಳೆಯರು ಪಾಲವನ್ನು ಪಡೆದಿದ್ದಾರೆ ಎನ್ನುವಂಥದ್ದು ಕೂಡ ನಾವು ಹೆಮ್ಮೆ ಪಡ್ತಕ್ಕಂಥ ಸಂಗತಿ ಎನ್ನುವಂಥದ್ದನ್ನು ಈ ಸದನಕ್ಕೆ ನಾನು ತಿಳಿಲಿಕ್ಕೆ ಬಯಸ್ತೇನೆ. ನಾನು ನಮ್ಮ Congress ಇನ ಸ್ನೇಹಿತರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಯಾವ ಕರ್ನಾಟಕ ಸರ್ಕಾರದಲ್ಲಿ ಸನ್ಮಾನ್ಯ ನರೇಂದ್ರ Modi ಅವರ PM Kisan ಯೋಜನೆ ಜೊತೆಗೆ 6,000 ರೂಪಾಯಿ ಜೊತೆಗೆ 4,000 ರೂಪಾಯಿಗಳನ್ನ ನಾವು ಕೊಡ್ತಾ ಇದ್ದೀವಿ. ನೀವು ಅದನ್ನ ಬಂದ್ ಮಾಡ್ತಕ್ಕಂಥ ಪಾಪದ ಕೆಲಸವನ್ನು ಇವತ್ತು ಮಾಡಿದಿರಿ ಅನ್ನುವಂಥದ್ದನ್ನು ಕೂಡ ಇವತ್ತು ನಾನು ನಿಮಗೆ ನೆನಪು ಮಾಡಿಕೊಡ್ಲಿಕ್ಕೆ ಬಯಸ್ತೇನೆ. ಕೇವಲ ಅಷ್ಟೇ ಮಾಡಲಿಲ್ಲ, ರೈತರ ಹಾಲು ಉತ್ಪಾದನೆಗೆ ಪ್ರತಿ ಲೀಟರ್ಗೆ 5 ರೂಪಾಯಿಗಳ ಹೆಚ್ಚುವರಿ ಪ್ರೋತ್ಸಾಹಧನವನ್ನು ನಮ್ಮ ಸರ್ಕಾರ ಕೊಡ್ತಾ ಇತ್ತು. ನೀವು ಅಧಿಕಾರಕ್ಕೆ ಬಂದ ಮೇಲೆ ಒಂದೇ ಒಂದು ರೂಪಾಯಿ ಕೂಡ ಇವತ್ತಿನ ತನಕ ಬಿಡುಗಡೆ ಮಾಡಿಲ್ಲ. ಅಂತ ರೈತರಿಗೂ ಕೂಡ ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನು ಕೂಡ ತಾವು ನೆನಪಿಟ್ಟುಕೊಳ್ಬೇಕಾಗ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದಲ್ಲದೆ ಇತ್ತೀಚೆಗೆ ಅನೇಕ ನಮ್ಮನ್ನ ಟೀಕೆ ಮಾಡುವಂತ ಬರದಲ್ಲಿ ಅವರ ಎಡೆಯಲ್ಲಿ ಏನ್ ಬಿದ್ದಿದೆ ಅನ್ನುವಂಥದ್ದನ್ನು ನೋಡ್ಕೊಳ್ಳಿಕ್ಕೆ ಹೋಗ್ತಾ ಇಲ್ಲ. ಯಾವ ಪರಿಶಿಷ್ಟ ಜಾತಿಯ ಜನರ 11,000 ಕೋಟಿ ರೂಪಾಯಿಗಳನ್ನು ವಿಡ್ರಾ ಮಾಡಿ ಈ Congress ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗೆ ಉಪಯೋಗ ಮಾಡಿಕೊಟ್ಟಿರುವಂತಹ ಪಾಪದ ಕೆಲಸವನ್ನು ಇವತ್ತು Congress ಇನ ಸ್ನೇಹಿತರು ಮಾಡಿದ್ದಾರೆ ಎನ್ನುವಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ. ವಾಲ್ಮೀಕಿ ಪರಿಶಿಷ್ಟ ಅಭಿವೃದ್ಧಿ ನಿಗಮದಲ್ಲಿ 89 ಕೋಟಿ ರೂಪಾಯಿಗಳ ಭ್ರಷ್ಟಾಚಾರವನ್ನು ಮಾಡೋದ್ರ ಮುಖಾಂತರ ಕಳೆದ ಚುನಾವಣೆಯಲ್ಲಿ ಆ ಹಣವನ್ನು ಲೋಕಸಭಾ ಚುನಾವಣೆಯಲ್ಲಿ ಉಪಯೋಗ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ಇವತ್ತು ನಾನು ನೆನಪು ಮಾಡಿಕೊಡ್ಲಿಕ್ಕೆ ಬಯಸ್ತೇನೆ. ನೇರವಾಗಿ ಮುಖ್ಯಮಂತ್ರಿಗಳ ಕುಟುಂಬದವರೇ ಯಾವ ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಲ್ಲಿ ಹಗರಣದಲ್ಲಿ ಸಿಕ್ಕಾಕೊಂಡಿರುವಂತದ್ದನ್ನು ಕೂಡ ಅವ್ರು ನೆನಪಿಟ್ಕೊಳ್ಬೇಕಾಗ್ತದೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕೇವಲ ಇಷ್ಟೇ ಅಲ್ಲ, ಇವತ್ತು ನಮ್ಮ ಭವಿಷ್ಯದ ನಾಯಕರು ಅಂದ್ರೆ ನಮ್ಮ ಯುವಕರು, ಅಂತ ಯುವಕರ ಬೆಳವಣಿಗೆಯಾಗಿಯೂ ಕೂಡ ನಮ್ಮ ಸರ್ಕಾರ ಈ ಬಜೆಟ್ನಲ್ಲಿ ವಿಶೇಷವಾದ ಆದ್ಯತೆಯನ್ನು ಕೊಟ್ಟಿದೆ ಅನ್ನುವಂಥದ್ದನ್ನು ಕೂಡ ನಾನು ಈ ಸದನದ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇವತ್ತು ಉನ್ನತ ಶಿಕ್ಷಣಕ್ಕಾಗಿ 10 ಲಕ್ಷದವರೆಗೆ ಕೇಂದ್ರ ಬ್ಯಾಂಕ್ಗಳ ಮೂಲಕ ಆರ್ಥಿಕ ಬೆಂಬಲವನ್ನು ನೀಡೋದಲ್ಲದೆ 3% ಬಡ್ಡಿ ರಿಯಾಯಿತಿಯನ್ನು ಕೊಡೋದ್ರ ಮುಖಾಂತರ ಅವರ ಶಿಕ್ಷಣಕ್ಕೂ ಕೂಡ ಆದ್ಯತೆಯನ್ನ ನಮ್ಮ ಸರ್ಕಾರ ಕೊಟ್ಟಿದೆ ಅನ್ನುವಂಥದ್ದನ್ನು ಇವತ್ತು ನಾವು ಗಮನಕ್ಕೆ ತರ್ತಾ ಇದ್ದೇವೆ. ಉದ್ಯೋಗ ಕೌಶಲ್ಯಕ್ಕಾಗಿ ತಿಳ್ಕೊಬೇಕವ್ರು, ನಾನು ಏನು ಹೇಳ್ತಾ ಇದ್ದೀನಿ ಅದನ್ನ ತಿಳ್ಕೊಬೇಕಾಗ್ತದೆ.
ಮಹಿಳಾ ಇವತ್ತು ಕೇವಲ ಉದ್ಯೋಗ ಕೌಶಲ್ಯಕ್ಕಾಗಿ 4.1 ಕೋಟಿ ಯುವಕರಿಗೆ 5 ವರ್ಷದ ಅವಧಿಯಲ್ಲಿ 2 ಲಕ್ಷ ಕೋಟಿ ವೆಚ್ಚದೊಂದಿಗೆ ಇಂಟರ್ನ್ಶಿಪ್ ತರಬೇತಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಈ ಬಜೆಟ್ನಲ್ಲಿ ಹಾಕಿರುವಂಥದ್ದು ದೇಶದ ಯುವಕರಿಗೆ ಒಂದು ಒಳ್ಳೆಯ ಅವಕಾಶವನ್ನು ಇವತ್ತು ಇದರಲ್ಲಿ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವು ತಿಳ್ಕೊಳ್ತಾ ಇದ್ದೇವೆ. ಇವತ್ತು ಉದ್ಯೋಗ ಕೌಶಲ್ಯ ಮತ್ತು ಇತರ ಅವಕಾಶಗಳಿಗಾಗಿ ಕೇಂದ್ರ ಸರ್ಕಾರ 5 ಪ್ಯಾಕೇಜ್ಗಳನ್ನ ಘೋಷಣೆ ಮಾಡಿದೆ. ನಾನು ಅದನ್ನೇ ಹೇಳ್ತಾ ಇದ್ದೇನೆ. ಸನ್ಮಾನ್ಯ ಇಬ್ರು ಸ್ನೇಹಿತರು ಕನ್ನಡ ಗೊತ್ತಿದೆ, ಅವರಿಗೆಲ್ಲ ಅರ್ಥ ಆಗ್ತಿದೆ, ಅವ್ರು ತಿಳ್ಕೊಳ್ತಾ ಇದ್ದಾರೆ ಏನ್ ತಪ್ಪಾಗಿದೆ ಅನ್ನುವಂಥದ್ದನ್ನ. ಇವತ್ತು ಯಾರು ಮೊದಲ ಬಾರಿ ಉದ್ಯೋಗ ಪಡೆಯುವಂತ ಎಲ್ಲ ಯುವಕರಿಗೂ ಕೂಡ 1 ತಿಂಗಳ ವೇತನವನ್ನ ಒದಗಿಸುವಂತ ಕೆಲಸವನ್ನ ಈ ಬಜೆಟ್ನಲ್ಲಿ ಮಾಡಲಾಗಿದೆ. ಉದ್ಯೋಗ ಸೃಷ್ಟಿ ಮಾಡುವುದಕ್ಕಾಗಿ ಉದ್ಯೋಗ ಪ್ರಾರಂಭಿಸುವ ಮೊದಲು 4 ವರ್ಷ ನಿರ್ದಿಷ್ಟ ಪ್ರಮಾಣದಲ್ಲಿ ಭವಿಷ್ಯ ನಿಧಿಯನ್ನು ಕೊಡುವಂತ ನಿರ್ಣಯವನ್ನು ಕೂಡ ಯುವಕರಿಗಾಗಿ ಈ ಸರ್ಕಾರ ಮಾಡಿದೆ. ತಿಂಗಳಿಗೆ 1 ಲಕ್ಷಕ್ಕಿಂತ ಕಡಿಮೆ ಸಂಬಳ ಪಡೆಯುವ ಉದ್ಯೋಗಿಗಳಿಗೆ 2 ವರ್ಷಗಳವರೆಗೆ 3,000 ರೂಪಾಯಿಗಳವರೆಗೆ ಭವಿಷ್ಯ ನಿಧಿಯನ್ನು ಕೊಡುವಂತ ಯೋಜನೆಯನ್ನು ಕೂಡ ಈ ಬಜೆಟ್ನಲ್ಲಿ ತರಲಾಗಿದೆ ಅನ್ನುವಂಥದ್ದನ್ನು ಕೂಡ ನಾನು ಈ ಸದನದ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ರಾಜ್ಯ ಸರ್ಕಾರ ಮತ್ತು ಉದ್ಯೋಗದ ಸಂಯೋಗದೊಂದಿಗೆ ಕೌಶಲ್ಯ ಅಭಿವೃದ್ಧಿಗಾಗಿ ಏನ್ ನಾವು ಸ್ಕಿಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ, 5 ವರ್ಷಗಳಲ್ಲಿ 20 ಲಕ್ಷ ಯುವಕರಿಗೆ ಒಂದು ತರಬೇತಿಯನ್ನ, ಕೌಶಲ್ಯ ತರಬೇತಿಯನ್ನು ನೀಡುವುದರ ಮುಖಾಂತರ ಅವರ ಬದುಕಿಗೂ ಕೂಡ ಒಂದು ಬುನಾದಿಯನ್ನು ಕಲ್ಪಿಸ್ತಕ್ಕಂಥ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಬರುವಂತ 5 ವರ್ಷಗಳ ಅವಧಿಯಲ್ಲಿ 1 ಕೋಟಿ ಯುವಕರಿಗೆ 500 ಉನ್ನತ ಕಂಪನಿಗಳಲ್ಲಿ ಇಂಟರ್ನ್ಶಿಪ್ ಅವಕಾಶಗಳನ್ನು ಒದಗಿಸುವುದರ ಮೂಲಕ ಕೇಂದ್ರವು ಸಮಗ್ರ ಯೋಜನೆಯನ್ನ ನಾವು ಜಾರಿಗೆ ತಂದಿದ್ದೀವಿ ಅನ್ನುವಂಥದ್ದನ್ನು ಕೂಡ ಇವತ್ತು ನಾನು ನೆನಪು ಮಾಡಿಕೊಡ್ಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಾವು ಮಹಿಳೆಯರಿಗೆ ವಿಶೇಷವಾದ ಆದ್ಯತೆಯನ್ನು ಕೊಟ್ಟಿದ್ದೇವೆ. ಈಗಾಗಲೇ ಶಾಸನ ಸಭೆಗಳಲ್ಲಿ ಮಹಿಳೆಯರಿಗೆ 33% ಮೀಸಲಾತಿಯನ್ನ ಕೊಡುವ ನಿರ್ಣಯವನ್ನು ಅಂಗೀಕರಿಸೋದ್ರ ಮುಖಾಂತರ ನಾರಿ ಶಕ್ತಿಗೆ ಒಂದು ಗೌರವವನ್ನು ಕೊಟ್ಟಿರ್ತಕ್ಕಂಥ ಪಾರ್ಟಿ ಅದು ಭಾರತೀಯ ಜನತಾ ಪಾರ್ಟಿ, ಸನ್ಮಾನ್ಯ ನರೇಂದ್ರ Modi ಅವರ ನೇತೃತ್ವದಲ್ಲಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕೇವಲ ಅಷ್ಟೇ ಅಲ್ಲ, ಮಹಿಳಾ ಸಬಲೀಕರಣಕ್ಕೆ ಈ ಬಜೆಟ್ನಲ್ಲಿ 3 ಲಕ್ಷ ಕೋಟಿ ರೂಪಾಯಿಗಳನ್ನು ಮೀಸಲಿಡುವ ಮೂಲಕ ಉದ್ಯೋಗ ವಲಯದಲ್ಲಿ ಮಹಿಳೆಯರ ಪಾಲ್ಗೊಳ್ಳುವಿಕೆಯ ಪ್ರಮಾಣವನ್ನು ಉತ್ತೇಜಿಸಲು ಮಹಿಳಾ ಕೇಂದ್ರಿತ ಕೌಶಲ್ಯಾಭಿವೃದ್ಧಿ ಕಾರ್ಯಕ್ರಮಗಳನ್ನು ಈ ಸರ್ಕಾರ ರೂಪುಗೊಳಿಸಲಿದೆ.
Please conclude.
2024ರ ಈ ಹಣಕಾಸು ವರ್ಷದಲ್ಲಿ ಮಹಿಳಾ ಉದ್ಯೋಗಿಗಳ ಪ್ರಮಾಣ 24% ಏರಿಕೆಯಾಗುವಂಥದ್ದನ್ನು ಕೂಡ ಇವತ್ತು ನಾವು ನೋಡ್ತಾ ಇದ್ದೇವೆ.
Honorable Member, please conclude.
LPG cylinder, Ujjwala mission ಯೋಜನೆಯಡಿ
Please Conclude.
ಉಜ್ವಲ ಯೋಜನೆಯಡಿಯಲ್ಲಿ 10.382 ಕೋಟಿ ಮಹಿಳಾ ಫಲಾನುಭವಿಗಳನ್ನು ನಾವು ಕೊಡುವಂಥದ್ದು ಮತ್ತು ಜನ್ಧನ್ ಖಾತೆಯಲ್ಲೂ ಕೂಡ 56% ಮಹಿಳೆಯರು ಪಾಲ್ಗೊಳ್ಳುವ ಮೂಲಕ ಈ ಸರ್ಕಾರ ಯುವಕರ, ಮಹಿಳೆಯರ, ರೈತರ, ಬಡವರ ಪರವಾಗಿದೆ ಎನ್ನುವಂಥದ್ದನ್ನ ಮತ್ತೊಂದು ಸಲ ಸಾಬೀತು ಮಾಡಿದೆ. ಹೀಗಾಗಿ ಅಂತ ಸರ್ಕಾರ ಪರವಾಗಿ, ಈ ಬಜೆಟ್ನ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
Honorable Member Shri Kartikeya Sharma.